ನಮಸ್ಕಾರ, ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಮಧು ನಾಗೇಶ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕೊರೋನಾ ಹೊಸ ತಳಿ ಇನ್ನೂ ಕರ್ನಾಟಕದಲ್ಲಿ ದೃಢಪಟ್ಟಿಲ್ಲ. ತೀವ್ರ ಹಾನಿಕಾರಕ ಅಲ್ಲ, ಆತಂಕ ಪಡುವ ಅಗತ್ಯವಿಲ್ಲ. ನಾಳೆ ಕೇಂದ್ರ ಆರೋಗ್ಯ ಸಚಿವರೊಂದಿಗೆ ಸಭೆ ಎಂದ ದಿನೇಶ್ ಗುಂಡೂರಾವ್. ಬೆಂಗಳೂರಿನಲ್ಲಿ ಒಂದು ಕಡೆ ಕೊರೋನಾ, ಮತ್ತೊಂದು ಕಡೆ ಡೆಂಗ್ಯೂ ಕಾಟ. ರಾಜ್ಯದಲ್ಲಿ 15,500 ಗಡಿ ದಾಟಿದ ಪ್ರಕರಣ. ಡೆಂಗ್ಯೂ ಜೊತೆ ಚಿಕನ್ ಗುನ್ಯಾ ಕೇಸ್ಗಳು ಉಲ್ಬಣ. ಇಂದೇ ಫೈನಲ್ ಆಗುತ್ತಾ ಕೋವಿಡ್ ಹೊಸ ರೂಲ್ಸ್? ನ್ಯೂ ಇಯರ್, ಕ್ರಿಸ್ಮಸ್ಗೂ ಅಪ್ಲೈ ಆಗುತ್ತಾ ಕಂಡೀಷನ್ಸ್? ಮೈಸೂರು, ಕೊಡಗು, ಚಾಮರಾಜನಗರದಲ್ಲಿ ಹೈ ಅಲರ್ಟ್.
ಬಿಗ್ ಬಾಸ್ ಈಗ 70 ಇದೆಯಾ?
ರಾಮ ಪ್ರಾಣ ಪ್ರತಿಷ್ಠಾಪನೆಗೆ ಬರಬೇಡಿ, ಅಡ್ವಾಣಿ, ಮುರಳಿ ಮನೋಹರ್ ಜೋಶಿಗೆ ಮನವಿ.
Select.
ಟ್ರಸ್ಟ್ ಮನವಿಗೆ ಬಿಜೆಪಿ ಹಿರಿಯ ನಾಯಕರ ಸಮ್ಮತಿ. ದಯವಿಟ್ಟು ನಮ್ಮನ್ನ ಬದುಕಲು ಬಿಟ್ಟು ಬಿಡಿ, ಮಾಧ್ಯಮದವರಿಗೆ ಕೈ ಮುಗಿದ ಮನೋರಂಜನ್ ತಂದೆ, ನಿಮಗೆ ಕೈ ಮುಗಿತೀನಿ, ಇಲ್ಲಿಂದ ಹೊರಟು ಹೋಗಿ ಎಂದು ಮನವಿ.